ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ DIVYANGJANವಿಶೇಷಚೇತನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಂದು ನಾನು ವಿಕಲಚೇತನರ ಕಾರ್, ಬೈಕ್ ವಾಹನಗಳಿಗೆ ಪೆಟ್ರೋಲ್ ಸಬ್ಸಿಡಿ ಯೋಜನೆ ಹಾಗೂ ಖರೀದಿಗೆ ಇರುವಂತಹ ಸಬ್ಸಿಡಿಯನ್ನು ಕುರಿತು ತಮಗೆ ಹೇಳ್ತಾ ಹೋಗ್ತೇನೆ. ತಾವೆಲ್ಲರೂ ಕೂಡ ಈ ಯೋಜನೆಯನ್ನು ಸದುಪಯೋಗಪಡಿಸಬೇಕು. ಒಂದೊಂದಾಗಿ ನಿಮಗೆ ತಿಳಿಸ್ತಾ ಹೋಗ್ತೇನೆ. ಕರ್ನಾಟಕದಲ್ಲಿ ಶೇಕಡ ನಲವತ್ತು ಅಥವಾ ಅದಕ್ಕಿಂತ ಹೆಚ್ಚಿನ ಅಂಗವೈಕಲ್ಯ ಹೊಂದಿರುವ ದೈಹಿಕ ಅಂಗವಿಕಲ ವ್ಯಕ್ತಿಗಳು ಶೇಕಡ ಹದಿನೆಂಟರಷ್ಟು ರಿಯಾಯಿತಿ ಜಿ ಎಸ್ ಟಿ ದರವನ್ನು ಪಡೆಯಬಹುದು. ಈ ಯೋಜನೆಯು ಬೈಕನ್ನು ಮತ್ತು ಕಾರನ್ನು ಖರೀದಿಸಲು ಕೂಡ ಈ ಒಂದು ಸಬ್ಸಿಡಿ ಅಪ್ಲೈ ಆಗುತ್ತೆ. ತಾವೆಲ್ಲರೂ ಕೂಡ ಇದನ್ನು ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಿ ಪಡ್ಕೋಬೋದು. ಮೋಟಾರ್ ವಾಹನಗಳ ಮೇಲೆ ಯಾವುದೇ ಸೆಸ್ ಇರುವುದಿಲ್ಲ. ವಿಶೇಷವಾಗಿ ದೈಹಿಕ ಅಂಗವೈಕಲ್ಯ ಹೊಂದಿರುವವರು ಈ ಒಂದು ಯೋಜನೆ ಅನುಸರಿಸುತ್ತೆ. ಹಾಗೂ ನಿರ್ದಿಷ್ಟ ಉದ್ದ ಮತ್ತು ಎಂಜಿನ್ ಸಾಮರ್ಥ್ಯದ ಮಿತಿಗಿಂತ ಕಡಿಮೆ ಇರುವ ವಾಹನಗಳಿಗೆ ಈ ಯೋಜನೆಗೆ ಅನುಸರಿಸುತ್ತದೆ. ಈ ಯೋಜನೆಗೆ ಅರ್ಜಿ ಸಲ್ಲಿಸಬೇಕಾದರೆ ಈ ಒಂದು ಸಾಮರ್ಥ್ಯದ ವಾಹನಗಳು ಮಾತ್ರ ಅಪ್ಲೈ ಆಗ್ತವೆ. ಜಿ ಎಸ್ ಟಿ ರಿಯಾಯಿತಿ ಯಾವ ರೀತಿ ಆಗುತ್ತೆ ಅಂದರೆ, ಭಾರತ ಸರ್ಕಾರದ ಹಣಕಾಸು ಸಚಿವಾಲಯವು ಮೂಳೆ ಚಿಕಿತ್ಸೆ ಮತ್ತು ದೈಹಿಕ ಅಂಗವೈಕಲ್ಯ ಹೊಂದಿರುವ ವ್ಯಕ್ತಿಗಳ ಬಳಕೆಗೆ ಹದಿನೆಂಟರಷ್ಟು ರಿಯಾಯಿತಿ ಸರಕು ಮತ್ತು ಸೇವಾ ತೆರಿಗೆ ದರವನ್ನು ಮತ್ತು ಮೋಟಾರ್ ವಾಹನಗಳ ಮೇಲೆ ಯಾವುದೇ ಸೆಸ್ಸನ್ನು ಅನುಮತಿಸುವುದಿಲ್ಲ. ಅರ್ಹತೆ ಏನಪ್ಪ ಅಂದರೆ, ಅಂಗವೈಕಲ್ಯ ಅರ್ಜಿದಾರರು ಶೇಕಡ ನಲವತ್ತರಷ್ಟು ಅಥವಾ ಅದಕ್ಕಿಂತ ಹೆಚ್ಚಿನ ಮೂಳೆ ಚಿಕಿತ್ಸೆಯ ದೈಹಿಕ ಅಂಗವೈಕಲ್ಯವನ್ನು ಹೊಂದಿರಬೇಕು. ನೋಡಿ, ಈ ಒಂದು ಯೋಜನೆ ಪಡಬೇಕಂದ್ರೆ ಕನಿಷ್ಠ ನಲವತ್ತರಷ್ಟು ವಿಕಲತೆಯ ಸ್ವರೂಪವನ್ನು ಹೊಂದಿರಬೇಕು. ವಾಹನದ ಪ್ರಕಾರ ಯಾವ ರೀತಿ ಇರಬೇಕಂದ್ರೆ, ಈ ಯೋಜನೆಯು ನಾಲ್ಕು ಸಾವಿರ ಮಿಲಿಮೀಟರ್ ಅಂದರೆ ನಾಲ್ಕು ಮೀಟರ್ ಮೀರದ ಉದ್ದ ಮತ್ತು ಒಂದು ಸಾವಿರದ ಎರಡು ನೂರು ಸಿ ಸಿ ಅಂದರೆ ಪೆಟ್ರೋಲ್, ಎಲ್ ಪಿ ಜಿ ಅಥವಾ ಸಿ ಎನ್ ಜಿ ಅಥವಾ ಒಂದು ಸಾವಿರದ ಐದುನೂರು ಸಿ ಸಿ ಡೀಸೆಲ್ ಮೀರದ ಎಂಜಿನ್ ಸಾಮರ್ಥ್ಯ ಹೊಂದಿರುವ ಮೋಟಾರ್ ವಾಹನಗಳಿಗೆ ಅನ್ವಯಿಸುತ್ತದೆ. ಈ ಯೋಜನೆಯು ಈ ಒಂದು ವಾಹನಗಳಿಗೆ ಮಾತ್ರ ಅನ್ವಯಿಸುತ್ತದೆ. ಅಪ್ಲಿಕೇಶನ್ ಯಾವ ರೀತಿ ಹಾಕಬೇಕಂದ್ರೆ, ವಾಹನವನ್ನು ಖರೀದಿಸುವ ಮೊದಲು ಅರ್ಜಿದಾರರು ಪ್ರಯೋಜಕ್ಕಾಗಿ ಈ ಪ್ರಯೋಜನಕ್ಕಾಗಿ ಅರ್ಜಿ ಸಲ್ಲಿಸಬೇಕು. ಏಕೆಂದರೆ ಖರೀದಿಸಿದ ನಂತರ ಜಿ ಎಸ್ ಟಿ ಮರುಪಾವತಿ ಸಾಧ್ಯವಿಲ್ಲ. ಆದ್ದರಿಂದ ಯಾವೆಲ್ಲ ವಿಕಲಚೇತನರು ಈ ಯೋಜನೆಗೆ ಅರ್ಜಿ ಸಲ್ಲಿಸಬೇಕಂತ ಇದ್ದೀರಿ, ತಾವುಗಳೆಲ್ಲರೂ ಈ ಅರ್ಜಿ ಈ ಒಂದು ಕಾರನ್ನು ಖರೀದಿಸುವ ಮುನ್ನವೇ ಅಲ್ಲಿ ಅರ್ಜಿ ಸಲ್ಲಿಸಬೇಕು. ಈ ಅರ್ಜಿ ಸಲ್ಲಿಸುವುದು ಹೇಗೆ ಎಂಬುದನ್ನು ಆನ್ಲೈನ್ ಪೋರ್ಟಲಲ್ಲಿ ಈ ನೀವು ಈ ರೀತಿ ಪ್ರಮಾಣ ಪತ್ರಕ್ಕಾಗಿ ಆನ್ಲೈನ್ ಮೂಲಕ ಪೋರ್ಟಲ್ ಮೂಲಕ ಅರ್ಜಿ ಸಲ್ಲಿಸಬಹುದಾಗಿದೆ. ಈ ಪೋರ್ಟಲನ್ನು ನಿಮಗೆ ಇಲ್ಲಿ ನಾವು ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ತಾವುಗಳೆಲ್ಲರೂ ಕೂಡ ಅದರ ಲಿಂಕನ್ನು ಪ್ರೆಸ್ ಮಾಡೋದ್ರ ಮೂಲಕ ನೀವು ಆನ್ಲೈನ್ ಅರ್ಜಿಗಳನ್ನು ಸಲ್ಲಿಸಬಹುದಾಗಿದೆ. ಈ ಆನ್ಲೈನ್ ಅರ್ಜಿ ಲಿಂಕ್ ನಿಮಗೆ ಇಲ್ಲಿ ತೋರಿಸ್ತಾ ಇದ್ದೀನಿ, ತಾವುಗಳೆಲ್ಲರೂ ಕೂಡ ಇದನ್ನ ಬಳಸ್ಕೋಬೋದು.
ಈ ಪ್ರಮಾಣ ಪತ್ರದ ಮಾನ್ಯತೆ ಪ್ರಮಾಣ ಪತ್ರವು ನೀಡಿದ ದಿನಾಂಕದಿಂದ ಮೂರು ತಿಂಗಳವರೆಗೆ ಮಾನ್ಯವಾಗಿರುತ್ತದೆ ಮತ್ತು ರಿಯಾಯಿತಿಯನ್ನು ಪಡೆಯುವುದು ಮತ್ತು ಅವಧಿಯೊಳಗೆ ವಾಹನವನ್ನು ಖರೀದಿಸಬೇಕು. ಅಂದರೆ ಈ ಪ್ರಮಾಣ ಪತ್ರವನ್ನು ನೀಡಿದ ದಿನಾಂಕದಿಂದ ಮೂರು ತಿಂಗಳವರೆಗೆ ಮಾತ್ರ ಮಾನ್ಯವಾಗಿರುತ್ತದೆ. ಮೂರು ತಿಂಗಳ ನಂತರ ಈ ಒಂದು ಪ್ರಮಾಣ ಪತ್ರ ಈ ಒಂದು ಯೋಜನೆಗೆ ಅನ್ವಯಿಸುವುದಿಲ್ಲ. ಅಂದರೆ ನೀವು ಆನ್ಲೈನಲ್ಲಿ ಈ ಪ್ರಮಾಣ ಪತ್ರಕ್ಕೆ ಅರ್ಜಿ ಸಲ್ಲಿಸ್ತೀರಿ, ಅರ್ಜಿ ಸಲ್ಲಿಸಿದ ನಂತರ ಅದು ಮೂರು ತಿಂಗಳು ಮಾತ್ರ ಕಾಲಾವಧಿವರೆಗೆ ಬರುತ್ತದೆ. ಇತರೆ ಪರಿಗಣನೆಗಳು. ಇಂಧನ ಸಬ್ಸಿಡಿ ಅಂದರೆ ಕೆಲವು ಯೋಜನೆಗಳು ಅಂಗವಿಕಲ ವ್ಯಕ್ತಿಗಳಿಗೆ ತಿಂಗಳಿಗೆ ಗರಿಷ್ಠ ಇಪ್ಪತ್ತೈದು ಲೀಟರ್ ಇಂಧನ ಸಬ್ಸಿಡಿಗಳನ್ನು ಸಹ ನೀಡುತ್ತವೆ. ಆದಾಯ ಮಿತಿ: ಕೆಲವು ಸಂದರ್ಭಗಳಲ್ಲಿ ಇಂಧನ ಸಬ್ಸಿಡಿಗಳಿಗೆ ಅರ್ಹತೆ ಪಡೆಯಲು ಆದಾಯ ಮಿತಿ ಇರಬಹುದು, ಕೆಲವೊಂದು ಸ ಕೆಲವೊಂದು ಸಮಯದಲ್ಲಿ ಇರದೇ ಇರಬಹುದು. ಸಾಮಾನ್ಯ ವ್ಯಕ್ತಿಗಳಿಗೆ ಸಾಮಾನ್ಯ ವ್ಯಕ್ತಿಗೆ ನನ್ನ ಪ್ರಕಾರ ಯಾವುದೇ ರೀತಿಯಂತಹ ಒಂದು ಆದಾಯ ಮಿತಿ ಇರುವುದಿಲ್ಲ. ಆದರೆ ನೌಕರರು ಇರ್ತಾರಲ್ಲ, ಸರ್ಕಾರಿ ನೌಕರರಿಗೆ ಇದು ಆದಾಯ ಮಿತಿ ಅಪ್ಲೈ ಆಗ್ತಾ ಹೋಗುತ್ತೆ. ಸೊ ಹಾಗಾಗಿ ಕೆಲವೊಂದು ಯೋಜನೆಗಳಿಗೆ ಆದಾಯ ಮಿತಿ ಅಪ್ಲೈ ಆಗುತ್ತೆ, ಕೆಲವೊಂದು ಯೋಜನೆಗಳಿಗೆ ಆದಾಯ ಮಿತಿ ಅಪ್ಲೈ ಆಗುವುದಿಲ್ಲ ಈ ಸಬ್ಸಿಡಿ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಹಾಗಾಗಿ ತಾವುಗಳು ಇದನ್ನು ನೀಟಾಗಿ ಆ ಒಂದು ನೋಟಿಫಿಕೇಷನನ್ನು ಓದ್ಬಿಟ್ಟು ತಾವುಗಳು ಅರ್ಜಿ ಸಲ್ಲಿಸುವಾಗ ಅರ್ಜಿ ಸಲ್ಲಿಸುವಾಗ ಇದನ್ನು ಪರಿಗಣಿಸಿ ಅರ್ಜಿ ಸಲ್ಲಿಸಬೇಕಾಗುತ್ತದೆ. ಸಾಲ ಯೋಜನೆಗಳೇನೆಂದರೆ ಕೆಲವೊಂದು ವಾಣಿಜ್ಯ, ಬಾಡಿಗೆ ಮತ್ತು ವಿಶೇಷ ವರ್ಗದ ವಾಹನಗಳನ್ನು ಒಳಗೊಂಡಂತೆ ವಾಹನಗಳನ್ನು ಖರೀದಿಸಲು ಸಾಲ ಯೋಜನೆಗಳು ಕೂಡ ಲಭ್ಯವಿದೆ. ಈ ಒಂದು ವಿಜಯ ಯೋಜನೆಗೆ ಈ ಒಂದು ಯೋಜನೆಯಲ್ಲಿ ವಿಕಲಚೇತನರು ತಾವು ವಾಣಿಜ್ಯ ಅಥವಾ ಬಾಡಿಗೆ ಮತ್ತು ವಿಶೇಷ ವರ್ಗದ ವಾಹನಗಳನ್ನು ಒಳಗೊಂಡಂತೆ ವಾಹನಗಳನ್ನು ಖರೀದಿಸಲು ಸಾಲದ ಯೋಜನೆಗಳು ಕೂಡ ಲಭ್ಯತೆ ಇದೆ. DIVYANGJAN ಮಾಲೀಕತ್ವ ವರ್ಗ ನಲವತ್ತಕ್ಕಿಂತ ಹೆಚ್ಚು ಅಂಗವೈಕಲ್ಯ ಹೊಂದಿರುವ ಜನರು ಹೊಂದಿರುವ ವಾಹನಗಳನ್ನು ತೆರಿಗೆ ಪ್ರಯೋಜನಗಳನ್ನು ಪಡೆಯಲು DIVYANGJAN ಮಾಲೀಕತ್ವ ವರ್ಗದ ಅಡಿಯಲ್ಲಿ ನೋಂದಾಯಿಸಬಹುದು. ಅಂದರೆ ಯಾರೆಲ್ಲ ವಿಕಲಚೇತನ ಸ್ನೇಹಿತರಿಗೆ ಬೈಕು ಹಾಗೂ ಕಾರನ್ನು ಖರೀದಿಸುವ ಆಸಕ್ತಿ ಹೊಂದಿದ್ದೀರಿ, ಎಲ್ಲರೂ ಕೂಡ ಈ ಯೋಜನೆ ಸದುಪಯೋಗಪಡಿಸ್ಕೊಳ್ಳಿ. ಇದೇ ರೀತಿ ಇನ್ನೂ ಹೆಚ್ಚಿನ ವಿಡಿಯೋಗಳನ್ನು ಮತ್ತು ಹೆಚ್ಚಿನ ಯೋಜನೆಗಳ ಬಗ್ಗೆ ನಾನು ವಿಡಿಯೋಗಳು ಮಾಡಿ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ಸೊ ಹಾಗಾಗಿ ಎಲ್ಲರೂ ಕೂಡ ಈ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ. ನಿಮ್ಮೆಲ್ಲ ಯಾವೆಲ್ಲ ವಿಕಲಚೇತನ ವ್ಯಕ್ತಿಗಳು ವಾಹನಗಳನ್ನು ಖರೀದಿಸಲು ಇಚ್ಛೆ ಹೊಂದಿದ್ದರೆ ಅವರಿಗೆಲ್ಲ ಈ ವಿಡಿಯೋನ ಶೇರ್ ಮಾಡಿ. ಧನ್ಯವಾದಗಳು.